Welcome to Vijaya's kitchen. ಇವತ್ತಿನ ರೆಸಿಪಿಲಿ ನಾನು ಬೇಕರಿಯಿಂದ ತರದೆ ಮನೆಯಲ್ಲೇ ಸುಲಭವಾಗಿ ಮೂಂಗ್ ದಾಲ್ ರೆಸಿಪಿನ ಪರ್ಫೆಕ್ಟಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಈಸಿಯಾಗೇ ಮಾಡ್ಕೋಬೋದು. ಮಾಡೋದು ಹೇಗೆ ಅಂತ ನೋಡೋಣ. ಈಗ ಮೊದಲಿಗೆ ಮಾಡೋದಕ್ಕೆ ನಾನಿಲ್ಲಿ 2 ಕಪ್ಪಷ್ಟು ಹೆಸರುಬೇಳೆಯನ್ನು ತೊಗೊಳ್ತಾ ಇದ್ದೀನಿ. ಹೆಸರುಬೇಳೆ ತೊಗೊಂಡಾಗ ಆದಷ್ಟು ಸ್ವಲ್ಪ ದಪ್ಪ ಇರೋ ಸೈಜ್ದೇ ತೊಗೊಳ್ಳಿ, ಯಾಕೆಂದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಬೇಕ್ರಿಲಿ ಸಿಗುತ್ತಲ್ಲ ಅದೇ ಥರನೇ ಇರುತ್ತೆ ದಪ್ಪದ್ದಾದರೆ. ಇದನ್ನು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದನ್ನು 1 ಅವರ್ ನೆನೆಸ್ಕೊಳ್ತಾ ಇದ್ದೀನಿ ನಾನು ನೀರು ಹಾಕಿ ಇಟ್ಟು. ಅಥವಾ ಟೈಮ್ ಇತ್ತು ಅನ್ನೋರು 2 ಅವರು, 3 ಅವರ್, 4 ಅವರ್ ಆ ಥರನೂ ನೆನೆಸ್ಕೋಬೋದು, ಅಥವಾ ಓವರ್ ನೈಟ್ ಕೂಡ ನೆನೆಸ್ಕೋಬೋದು. ಈಗ ನೋಡಿ, ಇಲ್ಲಿ ನಾನು 1 ಅವರ್ ಆದಮೇಲೆ ಇದು ಡಬಲ್ ಸೈಜ್ ಆಗಿದೆ. ಈಗ ಇದು ನೀರೆಲ್ಲ ತೆಗೆದು ಡ್ರೈನ್ ಮಾಡ್ಕೊಳ್ಳೋಣ. ಇದೆಲ್ಲ ನೀರೆಲ್ಲ ಶೋಧಿಸ್ಕೊಳ್ಬೇಕು. ಪೂರ್ತಿಯಾಗಿ ನೀರು ಶೋಧಿಸ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ಬೇಕು. ಕಾಟನ್ ಬಟ್ಟೆ ಮೇಲೆ ಹಾಕಿ ನಿಮಗೆ ಬೇಗ ಬೇಕು ಅಂದರೆ, ಡ್ರೈ ಆಗಬೇಕಂದ್ರೆ ಫ್ಯಾನ್ ಕೆಳಗಡೆ ಹಾಕಿದ್ರೆ ಒಂದು 20 ನಿಮಿಷ 10 ನಿಮಿಷದಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ. ಅಥವಾ ಹಾಗೆ ಒಂದು ಅರ್ಧ ಗಂಟೆ ಬಿಟ್ಟರು ನೀಟಾಗಿ ಡ್ರೈ ಆಗುತ್ತೆ. ಇದನ್ನು ತೆಳ್ಳಗೆ ಹಾಕಿ ಸ್ಪ್ರೆಡ್ ಮಾಡ್ಕೊಬೇಕು ಈವನ್ನಾಗಿ. ಇದೆಲ್ಲ ತೆಳ್ಳಗೆ ಆದಮೇಲೆ ಅರ್ಧ ಗಂಟೆಯಲ್ಲಿ ಇದೆಲ್ಲ ನೀರೆಲ್ಲ ಡ್ರೈ ಆಗುತ್ತೆ. ನಾವು ಕೈಯಲ್ಲಿ ಮುಟ್ಟಿದಾಗ ತೇವ ಅನ್ನೋದು ಇರಬಾರ್ದು ಬೇಳೆ, ಆ ಥರ ಡ್ರೈ ಆಗಬೇಕು. ಇದು ನೋಡಿ ನೆರಳಲ್ಲೇ ನೆನೆಸ್ಕೋಬೇಕು, ಬಿಸಿಲಲ್ಲಿ ನೆನೆಸ್ಕೋಬಾರ್ದು. ಈಗ ಆಗಿದೆ ಇದು. ನನಗೆ ಒಂದು ಅರ್ಧ ಗಂಟೆ ನಾನು ಬಿಟ್ಟಿದ್ದೆ ಹಾಗೆಯೇ ಇದು ಎಲ್ಲ ಪೂರ್ತಿಯಾಗಿ ನೀರೆಲ್ಲ ಡ್ರೈ ಆಗಿದೆ. ಈಗ ಇದನ್ನೆಲ್ಲ ಒಂದು ಬೌಲಿಗೆ ತೆಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಒಂದು ಬೌಲಿಗೆ ತೆಕ್ಕೊಂಡು ಇವಾಗ ನಾವು ಒಂದು ಸ್ಟ್ರೈನರು ಅಂದರೆ ನೀವು ಯಾವುದೇ ಒಂದು, ನಾನಿಲ್ಲಿ ಜ್ಯೂಸ್ ಶೋಧಿಸ್ಕೊಳ್ಳೋ ಅಂಥ ಸ್ಟ್ರೈನರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಣ್ಣೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾದಿರಬೇಕು. ಇವಾಗ ಇದನ್ನು ನೋಡಿ ಈ ರೀತಿ ಇಟ್ಕೊಂಡು ಜಾಲರಿ ಸಮೇತ ಇದರಲ್ಲಿ ಎಣ್ಣೆಯಲ್ಲಿ ಇಟ್ಬಿಟ್ಟು ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು. ಆದಷ್ಟು ಈ ಥರ ಒಂದು 6ರಿಂದ 7 ನಿಮಿಷ ಆದರೂ ಹಿಡಿಯುತ್ತೆ. ನಾವು ಅಕಸ್ಮಾತ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ವಿ ಅಂದರೆ 8ರಿಂದ 10 ನಿಮಿಷವೂ ಹಿಡಿಯುತ್ತೆ. ನಾನಿಲ್ಲಿ ಕಡಿಮೆನೇ ಹಾಕಿರೋದ್ರಿಂದ ಒಂದು 5ರಿಂದ 8 ನಿಮಿಷ ಆಗುತ್ತೆ ಇದು ಫ್ರೈ ಆಗೋದಕ್ಕೆ. ಹಸಿದಾಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಮಿಕ್ಸ್ ಮಾಡ್ತಾ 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 ಹಿಂಗೆ ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಇದು ನೋಡಿ ನಿಮ್ಗೆ ಆಗಿದೆ ಇಲ್ಲ ಅಂತ ಒಂದು ಸ್ಪೂನಲ್ಲಿ ಒಂದು ಕಾಳನ್ನು ತೆಗೆದು ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ, ಅದು ಕ್ರಿಸ್ಪಾಗಿರುತ್ತೆ, ಕಟ್ಟಾಗುತ್ತೆ. ಅಥವಾ ಈ ಥರ ಸೌಂಡ್ ಬರುತ್ತೆ. ಈ ಥರ ಮಾಡಿದಾಗ ಸೌಂಡ್ ಬಂದರೆ ಆಗಿದೆ ಅಂತ. ಇದನ್ನು ಇವಾಗ ನಾವು ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ, ಪ್ಲೇಟ್ ಮೇಲೆ ಒಂದು ಟಿಶ್ಯೂ ಪೇಪರು ಅಥವಾ ಕಾಟನ್ ಬಟ್ಟೆನೋ ಹಾಕಿ ಅದ್ರ ಮೇಲೆ ಹಾಕಿದ್ರೆ ಎಕ್ಸ್ಟ್ರಾ ಆಯಿಲ್ ಎಲ್ಲನೂ ಹೀರ್ಕೊಂಡ್ಬಿಡುತ್ತೆ. ಟಿಶ್ಯೂ ಆಗಲಿ ಅಥವಾ ಕಾಟನ್ ಬಟ್ಟೆ ಆಗಲಿ ಹಾಕಿದ್ರೆ ನೀವು ಇದೇ ಥರನೇ ಎಲ್ಲ ಮಾಡಿ ಬೇಳೆನೆಲ್ಲ ಹಿಂಗೆ ಹಾಕಿ ಒಂದು 10-15 ನಿಮಿಷ ಬಿಟ್ಬಿಟ್ರೆ ಬೇಳೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ. ಆಮೇಲೆ ಲಾಸ್ಟ್ಗೆ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಕರಿಬೇವು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕ್ಕೊಳ್ದೇ ಇದ್ದರೂ ಪರವಾಗಿಲ್ಲ.
ಸೊ ನಂಗೆ ನೋಡೋದಕ್ಕೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಿಮ್ಗೆ ಹಂಗೂ ಎಣ್ಣೆ ಇತ್ತು ಅಂದರೆ ಒಂದು ಟಿಶ್ಯೂ ಪೇಪರ್ ಆಗಲಿ ಅಥವಾ ಕಾಟನ್ ಬಟ್ಟೆ ಮೇಲೆ ಆಗಲಿ ಹಾಕಿ ಸ್ವಲ್ಪ ರಬ್ ಮಾಡಿಕೊಂಡ್ರೆ ಎಣ್ಣೆ ಎಲ್ಲನೂ ಹೋಗುತ್ತೆ. ಈಗ ನಾನು ಇದನ್ನು ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೇನೆ. ನೋಡಿ, ನನಗೇನು ಇದರಲ್ಲಿ ಎಣ್ಣೆ ಇದೆ ಅಂತ ಅನಿಸಿಲ್ಲ. ಸೊ ಇದಕ್ಕೆ ನಾನಿಲ್ಲಿ ಇವಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನಷ್ಟು ಖಾರ, ಒಂದು ಕಾಲು ಟೀ ಸ್ಪೂನಷ್ಟು ಇಂಗನ್ನು ಹಾಕ್ಕೊಳ್ತಿದ್ದೀನಿ. ಖಾರದ ಪುಡಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಸಾಲ್ಟೇ ಹಾಕ್ಕೋಬೋದು. ಮತ್ತು ಇಲ್ಲಿ ಫ್ರೈ ಮಾಡಿರುವಂಥ ಕರಿಬೇವನ್ನು ಹಾಕ್ಬಿಟ್ಟು ಇದೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೇಕ್ರಿಲಿ ಸಿಗೋವಂಥ ಪರ್ಫೆಕ್ಟ್ ಮೂಂಗ್ ದಾಲು ರೆಡಿ ಆಯಿತು. ಇದನ್ನು ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಮತ್ತು ಯಾವಾಗ ಬೇಕೋ ಸಾಯಂಕಾಲ ಟೈಮು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಸ್ನ್ಯಾಕ್ಸ್ ಥರನೂ ಮಾಡಿ ಇದ್ರ ಜೊತೆಗೆ ಅಂದರೆ ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಎಲ್ಲ ಕಟ್ ಮಾಡಿ ಕೂಡ ಹಾಕಿಬಿಟ್ಟು ಸ್ನ್ಯಾಕ್ಸ್ ಥರ ಕೂಡ ಮಾಡಿ ಕೊಡ್ಬೋದು, ಅಥವಾ ಹಾಗೇನೂ ತಿನ್ಬೋದು. ಈ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಮೂಂಗ್ ದಾಲ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.